ಕಾಣ್ತಾನೆ, ತನ್ನೊಳಗಿರುವ ಜಗತ್ತನ್ನೇ ತುಂಬಿಕೊಂಡವನನ್ನೂ ಕೂಡ ಕಾಣ್ತಾನೆ ಅನ್ನುವ ಈ ಸಂಗತಿ ಜ್ಞಾನ ಅನ್ನೋದರ ಪ್ರಾಧಾನ್ಯವನ್ನ ಹೇಳಿದ ಮೇಲೆ ಆ ಜ್ಞಾನ ಯಾರಿಗ್ ಸಿಗಬೇಕು, ಯಾರಿಗ್ ಸಿಗುತ್ತೆ, ಹೇಗ್ ಸಿಗುತ್ತೆ ಅನ್ನೋದನ್ನು ಈ ಪದ್ಯ ಹೇಳಿ, ಇದು ಸಾಮಾನ್ಯ ತುಂಬಾ ಪ್ರಸಿದ್ಧ ಇಷ್ಟು ಸಾಲು, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ. ತತ್ಪರ ಸಂಯತೇಂದ್ರಿಯ, ಅದಕ್ಕೆ ಅರ್ಹತೆಯನ್ನ ಹೇಳ್ತಾರೆ. ತತ್ಪರಃ, ಏನು ಕೆಲಸ ಮಾಡುವಾಗ್ಲೂ ಯಾರೇ ಏನೇ ಎಷ್ಟೇ ಎಡವಟ್ಟುಗಳನ್ನು ಮಾಡ್ಲಿ, ಎಂಥದ್ದೇ ಒಬ್ಬ ವ್ಯಕ್ತಿಯಿಂದ ನಮಗೆ ಉಪಕಾರ ಆಗಲಿ, ಅಂಥ ಉಪಕಾರದಿಂದ ಆ ವ್ಯಕ್ತಿಯನ್ನ ಢಾಳಾಗಿ ಹಚ್ಚಿಕೊಳ್ಳುವುದಾಗ್ಲಿ, ಅಥವಾ ಯಾರಿಂದನೋ ತೊಂದರೆ ಆಯ್ತು ಅನ್ನೋ ಕಾರಣಕ್ಕಾಗಿ ಆ ವ್ಯಕ್ತಿಯನ್ನೇ ನಾವು ದೂಷಿಸಿ ದ್ವೇಷಿಸುವುದಾಗಲಿ, ಇದು ಅವನ ಅಜ್ಞಾನದ ಪರಿಧಿಯನ್ನ ವಿಸ್ತಾರ ಮಾಡ್ತಾ ಹೋಗುತ್ತೆ. ತತ್ಪರಃ, ಏನೇ ಆದ್ರೂ ಕೂಡ ಅದು ಭಗವಂತನ ಕಣ್ಣಂಕೆಯಲ್ಲೇ ಆದದ್ದು. ಅವನೇನ್ ನಮ್ಮ ಮೇಲೆ ದ್ವೇಷ ಮಾಡ್ಲಿಕ್ಕೆ ಮಾಡಲ್ಲ, ಅಥವಾ ಅವನು ಮಾಡುವಂತಹ ಕ್ರಿಯೆಗೆ ಲೆಕ್ಕಾಚಾರ ಇಲ್ಲದೆ ಬೇಕಾಬಿಟ್ಟಿ ಮಾಡುವುದು ಅಲ್ಲ. ನಮ್ಮ ಪೂರ್ವದ ಅರ್ಜಿತವಾದ ಕರ್ಮವೇ ಒಂದು ಶಿಕ್ಷೆಯ ರೂಪದಲ್ಲಿ, ಒಂದು ಶಿಕ್ಷಣದ ರೂಪದಲ್ಲಿ ನಡೀತಾ ಇರುತ್ತೆ. ತತ್ಪರಃ, ಏನೇ ಆದ್ರೂ ಕೂಡ ತತ್ಪರಃ, ಅದು ಪರಮಾತ್ಮನ ಹಿನ್ನೆಲೆಯನ್ನು ಯೋಚಿಸಿಯೇ ಯಾರು ಬದುಕ್ತಾನೋ ಅವನಿಗೆ ಜ್ಞಾನ ಇದೆ ಅಂತ ಅರ್ಥ ಆಗುತ್ತೆ, ಅಥವಾ ಅವನಿಗೆ ಜ್ಞಾನ ಲಭ್ಯವಾಗುತ್ತೆ. ಈ ತಿಳುವಳಿಕೆಯೂ ಜ್ಞಾನವೇ. ಆದ್ರೆ ಕೆಲವೊಬ್ರು ಎಂಥ ಹಳ್ಳಿಯ ಗಮಾರರಾಗಿದ್ರು ಕೂಡ ಅವರು ತುಂಬಾ ತೊಂದರೆ ಆದಾಗ ದೇವ್ರ ಕೈ ಬಿಡಲ್ಲ, ಯಾವುದೋ ಅದು ಹೇಗೋ ಭಗವಂತ ಇದ್ದಾನೆ ನೋಡ್ಕೊಳ್ತಾನೆ ಅಂತ ಅವನಿಗೆ ಅದರ ಹಿನ್ನೆಲೆ ನನ್ನ ಈ ಕರ್ಮಕ್ಕೆ ಈ ಫಲ ಸಿಕ್ಕಿದೆ ಅಂತ ಅವನಿಗೆ ಗೊತ್ತಿಲ್ಲ. ಆದ್ರೆ ಅವನ ಮನಸ್ಸಿನಲ್ಲಿ ಏನಿರುತ್ತೆ ಅಂದ್ರೆ, ಭಗವಂತ ನೋಡಿಕೊಳ್ತಾನೆ, ಆದ್ರಿಂದಾಗಿ ಅವನು ಯಾವತ್ತು ನಮ್ಗೆ ತೊಂದರೆ ಮಾಡಲ್ಲ, ಅವನು ನಮ್ಗೆ ಯಾವತ್ತೂ ಕೂಡ ಅನ್ಯಾಯ ಮಾಡೋನಲ್ಲ ಅಂತ ತತ್ಪರಃ. ಏನೇ ಕೆಲಸ ಆಗ್ಲಿ ಅದು ಅವನ ಹಿನ್ನೆಲೆಯಲ್ಲಿ ಏನೋ ಒಳ್ಳೇದಾಯ್ತು ಅಂತ ಇಟ್ಕೊಳ್ಳಿ. ನಮ್ಗೆ ಯಾರಾದ್ರೂ ಹೊಗಳಿದ್ರೆ, ಹಾ ಅದು ನಾನೇ ಎಷ್ಟು ಕಷ್ಟಪಟ್ಟಿದ್ದೇನೆ, ರಾತ್ರಿ ಎಲ್ಲ ಕೂತಿದ್ದೇನೆ, ಹಗಲೆಲ್ಲ ಒದ್ದಾಡಿದ್ದೇನೆ, ಇನ್ಯಾರ್ಯಾರೋ ವ್ಯಕ್ತಿಯನ್ನ ಕಾಡಿ ಬೇಡಿ ನನ್ನ ಕಾರ್ಯವನ್ನು ಮುಗಿಸಿದ್ದೇನೆ, ಎಷ್ಟು ದೂರ ನಡೆದಿದ್ದೇನೆ, ಎಷ್ಟು ದೂರ ಓಡಿದ್ದೇನೆ, ಎಷ್ಟು ದೂರ ಹಾರಿದ್ದೇನೆ, ಎಷ್ಟು ದೂರ ಕುಣಿದಿದ್ದೇನೆ ಅಂತೆಲ್ಲ ಅದರ ಹಿಂದಿನ ಮುಂದಿನ ಅಷ್ಟು ಸಂಗತಿಯನ್ನು ನಾವು ಜೋಡಿಸ್ಕೊಂಡು ಅದಕ್ಕೆ ಕಿವಿ, ಕೈ, ಕಾಲು, ಮೂಗು, ಬಾಯಿ, ಕಣ್ಣು ಎಲ್ಲ ಬರೆದು ನನ್ನತನವನ್ನು ನಾನು ಪ್ರಕಟಿಸುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆದ್ರೆ ನಿಜವಾದ ಒಬ್ಬ ಒಳಗಿನಿಂದಲೇ ಜೀವ ಸಹಜವಾದ ಸಾಧಕನಾಗಿದ್ರೆ ಅವನಿಗೆ ಹೊರಗಿನಿಂದ ಅದರ ಒತ್ತಡದ ತಿಳುವಳಿಕೆ ಇಲ್ಲದೇ ಇದ್ರು ಎಲ್ಲ ದೇವರಿಂದ ಆಯ್ತು, ನಾನೇನು ಮಾಡ್ಲಿಲ್ಲ, ನನಗದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಅಷ್ಟು ತಿಳುವಳಿಕೆಯಿಂದ ನಾನು ಮಾಡೋದಾದ್ರೆ ಏನೇನೋ ಮಾಡ್ತಿದ್ದೆ, ಇದು ಏಕೋ ಈಗ ಬರಸ್ತಾರ ಹೀಗಾಯ್ತು. ಚಂದ್ರ ಪ್ರಕಾಶ್ ದ್ವಿವೇದಿ ಅಂತ ಒಬ್ರು ಆ ಭಾರತದ ಇತಿಹಾಸದಲ್ಲೇ ಒಂದು ಅದ್ಭುತವಾದ ಧಾರಾವಾಹಿ ಮಾಡಿದ್ರು, ಚಾಣಕ್ಯ ಅಂತ ಅದ್ರ ಹೆಸರು. ಯಾರಾದ್ರೂ ನೋಡಿಲ್ಲ ಅಂದ್ರೆ ಅದನ್ನೊಂದ್ಸಲ ನೋಡಿ, ಸುಮಾರು ಮೂವತ್ತೊಂದು ಮೂವತ್ತೆರಡು ಎಪಿಸೋಡ್ ಇರ್ಬೇಕದು. ಆ ವ್ಯಕ್ತಿಯ ಆ ಅಸಾಧಾರಣ, ಆ ವ್ಯಕ್ತಿ ಸಹ ಮೂಲತಃ ಡಾಕ್ಟರು, ಆದ್ರೆ ಯಾವುದೋ ಒಂದು ದೈವಶಕ್ತಿ ನನ್ನಿಂದ ಮಾಡಿಸಿತು. ಆಮೇಲೆ ಅವ್ರು ಮತ್ತೆ ಯಾವುದು ಅಂತದ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಇದ್ಯಾವುದು ನನ್ನಿಂದ ಅನಿರೀಕ್ಷಿತವಾಗಿ ಬರೆಯೋದು ಅಭ್ಯಾಸ ಇತ್ತು, ನಿರ್ದೇಶನ ಅಭ್ಯಾಸ ಇತ್ತು, ನಟನೆ ಯಾರು ಮಾಡಿದ್ರು ಅದು ಸಾಕಾಗೋದಿಲ್ಲ ಅಂತ ಅನ್ನಿಸಿ ತಾನೇ ಮಾಡಿದ್ಮೇಲೆ ಅದು ಪೂರ್ಣವಾಗಿ ಹೊಂದಿಕೆ ಆಯ್ತು ಅಂತ ಗೊತ್ತಾದ್ಮೇಲೆ, ಜನರಿಂದ ನಿರಂತರ ಪ್ರಶಂಸೆಗಳು ಬಂದ ಮೇಲೆ, ಪ್ರಧಾನಿಯಿಂದ ಹಿಡಿದು ಯಾವ ಯಾವ ವ್ಯಕ್ತಿಗಳು ರಾಜಕಾರಣದಲ್ಲಿ ನಿಜವಾಗಿಯೂ ಸ್ವಲ್ಪ ಶ್ರದ್ಧೆ ಇದ್ದವರಿದ್ರೋ, ರಾಜಕಾರಣಿಗಳು ಅಂತ ಅನ್ನಿಸಿಕೊಂಡು ಯಾರು ಒಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಕ್ಷಣ ಆದ್ರೂ ಅನ್ಕೊಂಡಿದ್ರು, ಅವ್ರು ಎಲ್ರಿಗೂ ಈ ಪಾತ್ರ ಮಾಡೆಲ್ ಆಗೋಯ್ತು, ಒಂದು ಆದರ್ಶ ಆಗಿ ಹೋಯ್ತು. ಆದ್ರೆ ಅವರು ಹೇಳ್ತಾರೆ, ತತ್ಪರಃ, ಇದು ನಾನು ಮಾಡಿದ್ದಲ್ವೇ ಅಲ್ಲ, ನನಗಂಥದ್ದು ಏನಾಗಿದೆ ಅಂತ ಇವತ್ತು ಕೇಳಿದ್ರು ಅದು ಹೇಗಾಯ್ತು ಕೇಳಿದ್ರೆ ನನಗೂ ಗೊತ್ತಿಲ್ಲ. ಎಂತೆಂಥ ಅಡಚಣೆಗಳು, ಎಂತೆಂಥ ವಿರೋಧಗಳು, ಎಂತೆಂಥ ಬಾಯ್ಕಾಟ್ಗಳು ಎಲ್ಲ ಅದಕ್ಕೆ ನಡೆದು ಅದು ಕೊನೆಗೆ ಮುಗಿಯಿತು ಅನ್ನೋದು ನನ್ನ ಕೈಲಿಲ್ಲ ಅಂತ ತತ್ಪರಃ. ಸಂಯತೇಂದ್ರಿಯ, ಇನ್ನೊಂದು ಸಂಯಮ ಬೇಕು. ಸಂಯಮ ಅಂತಂದ್ರೆ ಸ್ವಲ್ಪ ತಾಳ್ಮೆ, ಇಂದ್ರಿಯಗಳ ಮೇಲಿನ ಹತೋಟಿ, ಚಾಪಲ ಬಿಟ್ಟು ಅದು ಬೇಕಂದಲ್ಲಿ ತನಗೆ ಸಿಕ್ಕಿದ್ದೆಲ್ಲ ಬೇಕು, ಅದು ನನ್ನ ಪಾಲು, ಅದು ಅವನ ಪಾಲಲ್ಲ ಅಂತ ಯಾವುದೇ ಇಂದ್ರಿಯಗಳ ಭೋಗಗಳಿಗೆ ಬಿಟ್ಟು ಕೊಡದೆ, ದಕ್ಕದೆ ಇದ್ದಾಗ ಅದರ ಬಗ್ಗೆ ವ್ಯಥೆ ಪಡದೆ, ಬಂದಾಗ ಬಂದಂತೆ ಸ್ವೀಕರಿಸಿ ಯಾರಿದ್ದಾನೋ ಅವನು ಲಭತೆ. ಎರಡು ಮೂರು ಅಂಶಗಳು ಜ್ಞಾನಂ ಲಭತೆ. ಜ್ಞಾನ ಯಾರು ಪಡೀತಾನೆ ಅಂದ್ರೆ ಮೊದಲು ಶ್ರದ್ಧೆ ಇದ್ದವನು, ಎರಡು ಏನೇ ಕಾರ್ಯ ನಡೆದಾಗಲೂ ಅದು ತತ್ಪರವಾಗಿ ಚಿಂತಿಸುವವನು, ಮೂರನೇದು ಸಾಧ್ಯವಾದಷ್ಟು ತಾಳ್ಮೆಯಿಂದ ಇಂದ್ರಿಯಗಳ ಭೋಗಗಳಿಗೆ ಬಲಿಯಾಗದವನು ಜ್ಞಾನಂ ಲಭತೆ. ಇದು ಮೂರು ಜ್ಞಾನವನ್ನು ಪಡೀಲಿಕ್ಕೆ ನಮ್ಮ ಹತ್ರ ಇರಬೇಕಾದ ಅರ್ಹತೆಗಳು ಅಂತ ಕೃಷ್ಣ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ. ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ. ಸರಿ, ಜ್ಞಾನದಂತಹ ಪವಿತ್ರವಾದ ವಸ್ತು ಇನ್ನೊಂದಿಲ್ಲ. ಆ ಜ್ಞಾನವನ್ನು ಪಡೆಯುವುದು ಹೇಗೆ? ತತ್ಪರಃ ಸಂಯತೇಂದ್ರಿಯ ಶ್ರದ್ಧಾವಾನ್ ಜ್ಞಾನಂ ಲಭತೆ. ಪಡೆದ ಮೇಲೆ ಏನು? ಜ್ಞಾನಂ ಲಬ್ಧ್ವಾ ಅಚಿರೇಣ ಪರಾಂ ಶಾಂತಿಂ ಅಧಿಗಚ್ಚತಿ. ಯಾರು ನಿಜವಾದ ಅರಿವು ಪಡೀತಾನೋ ಅವನಿಗೆ ಆಮೇಲೆ ಈ ಜಗತ್ತಲ್ಲಿ ಮೋಕ್ಷ ಆಗುದಲ್ಲ. ಮೊದಲೇ ನಿಜವಾದ ಅರಿವು ಬಂದ ಮೇಲೆ ಅವನಿಗೆ ಎಲ್ಲದರಲ್ಲೂ ಒಂದು ಶಾಂತವಾದ ಭಾವ ಕಾಣುತ್ತೆ. ಎಂತ ದೊಡ್ಡ ಅವಘಡ ಆದಾಗ್ಲೂ ಅವನ ಮನಸ್ಸು ಅದನ್ನು ಒಪ್ಕೊಳ್ಳುತ್ತೆ. ಇದು ನಡಿಬೇಕಿದ್ದಿದ್ದು ಹೀಗೆ ನಡೆಯಿತು. ನಡೆಯುವಂತಹ ಪ್ರಸಂಗವನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದಾಗಿ ಒಪ್ಕೊಳ್ಬೇಕು ಅಂತ. ಅಚಿರೇಣ ಮೂ ಎರಡು ಅರ್ಥ ಇದೆ. ಅಚಿರೇಣ ಅಂದ್ರೆ ತಡವಿಲ್ಲದೆ ಪರಮಶಾಂತಿಯನ್ನು, ಬಿಡುಗಡೆಯ ದಾರಿಯನ್ನ ಆತ ಹೊಂದುತ್ತಾನೆ ಅಂತ. ಹೌದದು, ಬಿಡುಗಡೆಯ ದಾರಿಯನ್ನು ಹೊಂದುವುದು ಅಂದ್ರೆ ಏನು ಹೇಳಿ? ಅವನು ಪ್ರಾರಬ್ಧವನ್ನು ಮುಗಿಸದೆ ಈ ಶರೀರ ಬಿಡುವ ಹಾಗಿಲ್ಲ. ಆದ್ರೆ ಅದರ ಮಧ್ಯದಲ್ಲಿ ಎಷ್ಟೋ ಪ್ರಾರಬ್ಧಗಳನ್ನು ಅನುಭವಿಸ್ಲಿಕ್ಕಿದ್ದಾಗ ಅದು ದುಃಖವನ್ನ ಕೊಡುತ್ತೆ ಅನ್ಕೊಂಡ್ರೆ ಅವನು ಅಚಿರೇಣ ಶಾಂತಿ ಅಧಿಗಚ್ಚತಿ. ಅವನಿಗೆ ಎಷ್ಟೇ ಪ್ರಾರಬ್ಧ ಬಾಕಿ ಇದ್ರು ಕೂಡ ಅವನಿಗೆ ಶಾಂತಿ ಸಿಕ್ಕಾಗಿರುತ್ತೆ. ಯಾಕಂದ್ರೆ ಈ ಯಾವ ಕರ್ಮವೂ ಕೂಡ ಅವನನ್ನು ಬಾಧಿಸುವುದೇ ಇಲ್ಲ. ಹಾಗಾಗಿ ಶಾಂತಿ ಅಂತ ಅನ್ನೋದು ಮೋಕ್ಷ ಅಂತನೂ ಅರ್ಥ, ಶಾಂತಿ ಅಂತ ಅನ್ನೋದು ಚರಮ ಶರೀರದ ಅಪರೋಕ್ಷ ಜ್ಞಾನದ ಸ್ಥಿತಿ ಅಂತನೂ ಅರ್ಥ, ಶಾಂತಿ ಅಂತನ್ನೋದು ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆಯೊಂದಿರಲಿ ಅಂತ ಪ್ರತಿಯೊಂದನ್ನು ತತ್ಕಾಲದಲ್ಲಿ ಎದುರಿಸಿ ಮುನ್ನಡೆಯುವಂತಹ ಒಂದು ಭಾವ ಏನಿದೆ ಅದನ್ನು ಶಾಂತಿ ಅಂತ ಕರೀತಾರೆ. ಹಾಗಾಗಿ ಅಂತಹ ಶಾಂತಿಯನ್ನಂತೂ ಪಡೆದೇ ಪಡಿತಾನೆ. ದೈವವಶಾತ್ ಅಪರೋಕ್ಷವನ್ನು ಹೊಂದಬಹುದು. ಇದಾದ ಮೇಲಂತೂ ನಿತ್ಯ ಸುಖ ಅನ್ನುವ ನೆಮ್ಮದಿಯ ತಾಣ, ಬಿಡುಗಡೆಯ ನೆಲೆಮನೆಯನ್ನ ಅವನು ಹೊಂದಿಯೇ ಹೊಂದುತ್ತಾನೆ. ಇಲ್ಲಿಯ ತನಕದ ಶ್ಲೋಕದಲ್ಲಿ ಜ್ಞಾನ ಇತ್ಯಾದಿ ಜ್ಞಾನ, ಅದಕ್ಕೆ ಅದರ ಮಹಾತ್ಮ್ಯವನ್ನ ಭಸ್ಮಸಾತ್ ಕುರುತೆ ತಥಾ ಭಸ್ಮಸಾತ್ ಕುರುತೆ ಅರ್ಜುನ ಅಂತೆಲ್ಲ ಮಾತುಗಳು ಬಂತು. ಹೀಗೆ ಈ ಶ್ಲೋಕದಿಂದ ಹಿಡಿದು ಮುಂದಿನ ಶ್ಲೋಕಗಳಲ್ಲಿ ಜ್ಞಾನವನ್ನು ಪಡೆಯುವುದು ಹೇಗೆ ಅನ್ನೋದಕ್ಕೋಸ್ಕರ ಈ ಶ್ಲೋಕ ಬಂದದ್ದು. ಈಗ ಶ್ರದ್ಧಾವಾನ್ ತತ್ಪರಃ ಸಂಯತೇಂದ್ರಿಯ ಅನ್ನೋದು ಜ್ಞಾನವನ್ನ ಪಡೀಲಿಕ್ಕೆ ಬೇಕಾದ ಸಾಧನಗಳು.
ಮತ್ತು ಆ ಜ್ಞಾನವನ್ನು ಪಡಿಲಿಕ್ಕಿರುವ ತಡೆಗಳು ಅದನ್ನು ಹೇಳಿ ಕೊನೆಗೆ ಕೊನೆಯ ಪದ್ಯದಲ್ಲಿ ಅದರ ಫಲ, ಜ್ಞಾನ ಪಡೆದದ್ರಿಂದ ಏನು ಲಾಭ ಅನ್ನೋದನ್ನು ಹೇಳಿ ಅದು ಮುಕ್ತಾಯಗೊಳ್ಳುತ್ತೆ. ಅದಕ್ಕೆ ಉಪಸಂಹರತಿ ಅಂತ ಆಚಾರ್ಯರ ಮಾತು. ಅಂದ್ರೆ ಈ ಅಧ್ಯಾಯದ ಉಪದೇಶದ ಭಾಗ ಮುಕ್ತಾಯಗೊಳ್ಳುತ್ತೆ. ನಮಗೊಂದು ದೊಡ್ಡ ಪ್ರಶ್ನೆ, ಶ್ರದ್ಧೆ ಶ್ರದ್ಧೆ ಅಂತ ಆಗದಿಂದ ಹೇಳ್ತಾ ಇದ್ದೇವೆ. ಶ್ರದ್ಧೆ ಅಂದ್ರೇನು? ನಂಬಿಕೆ. ಎಲ್ರಿಗೂ ಒಂದಲ್ಲ ಒಂದು ರೀತಿಯಿಂದ ನಂಬಿಕೆ ಇದೆ. ಯಾವ ನಂಬಿಕೆಯನ್ನು ಹೇಳಿದ್ದಿಲ್ಲಿ? ನೂರಾರು ತರದ ನಂಬಿಕೆಗಳಿವೆ. ನಾನೇ ಸರ್ವಸ್ವ ಅನ್ನೋ ನಂಬಿಕೆ ಇದೆ, ನಾನೇನು ಅಲ್ಲ ಪ್ರಕೃತಿಯೇ ಅಲ್ಲ ಅಂತ ನಂಬಿಕೆ ಇದೆ, ಅಥವಾ ಇನ್ನೇನೇನೋ ನಾವು ಅನ್ಕೊಂಡದ್ದೇನೂ ಆಗಲ್ಲ, ಅವನ ಸ್ವಾರ್ಥಕ್ಕೆ, ಯಾರೋ ಒಬ್ಬನ ಸ್ವಾರ್ಥಕ್ಕೆ ಈ ಜಗತ್ತು ನಡೀತಾ ಇದೆ, ಇನ್ಯಾರದ್ದೋ ಒಬ್ಬನ ಸ್ವಪ್ನದಲ್ಲಿ ನಾವಿದ್ದೇವೆ, ನಾವು ನಾವಲ್ಲ, ನಮ್ಗೆ ಅರಿವಿಲ್ಲ, ನಮ್ಗೆ ಅಸ್ತಿತ್ವ ಇಲ್ಲ, ನಾವೆಲ್ಲ ಇದನ್ನ ನಿಜ ಅಂತ ಭಾವಿಸುವುದ್ರಲ್ಲಿ ಏನು ಲಾಭವೂ ಇಲ್ಲ, ಅರ್ಥವೂ ಇಲ್ಲ ಅಂತ ಹೀಗೆ ಏನೇನೋ ನಂಬಿಕೆಗಳಿವೆ. ನಮ್ಗೆ ಬೇಕಾದ ಯಾವುದು? ಶಾಸ್ತ್ರ ಹೇಳುವ ಶ್ರದ್ಧೆ ಶಬ್ದದ ಅರ್ಥ ಅಸ್ತೀತಿ ಬುದ್ಧಿ ಶ್ರದ್ಧಾ. ನನಗೆ ಗೊತ್ತಿಲ್ಲದ್ದು ಕೂಡ ಇರಬಹುದು ಅನ್ನುವ ನಂಬಿಕೆ ಏನಿದೆ, ಒಂದು ದೊಡ್ಡವರ ಜೊತೆಗಿನ ಸಹವಾಸದಿಂದ ಇದೆ ಅನ್ನೋ ನಂಬಿಕೆ, ಎರಡನೇದ್ದು ಇದೆ ಇದೆ ಅಂತಂದ್ಮೇಲೆ ಇನ್ನೂ ಏನೇನೋ ಇರಬಹುದು ಅನ್ನೋ ನಂಬಿಕೆ, ಎರಡೂ ಸೇರಿ ಶ್ರದ್ಧಾ ಅಂತ ಶಬ್ದದಿಂದ ಹೇಳ್ಬೋದು. ಯಾಕೆಂದ್ರೆ ಕೆಲವನ್ನ ಕಂಡಿದ್ದೇನೆ ಆದ್ರಿಂದ ಇದೆ ಅನ್ನೋ ನಂಬಿಕೆ ಬಂದಿರುತ್ತೆ, ಕೆಲವನ್ನ ಕಂಡಿಲ್ಲ ಅನ್ನೋ ಮಾತ್ರಕ್ಕೆ ಅದನ್ನಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾನು ತಿಳಿಯದೇ ಇಲ್ಲದ್ದು ಕೂಡ ಇರಬಹುದು ಅನ್ನುವ ಎಚ್ಚರವೂ ನಮಗಿರ್ಬೇಕು. ಅದರಲ್ಲೂ ಮುಖ್ಯವಾಗಿ ಇಡೀ ಜಗತ್ತಿನ ಮುಂದೆ ನಾವು ನಮ್ಮನ್ನ ತೆರೆದುಕೊಳ್ಬೇಕು ಅಂದ್ರೆ ಅದಕ್ಕೆ ಮುಖ್ಯವಾದ ಸಾಧನವೇ ನಂಬಿಕೆ. ಅದಕ್ಕೆ ಯಾವ ಮುಚ್ಚಳವೂ ಇರಬಾರ್ದು, ಬೇಲಿಯೂ ಆಗ್ಬಾರ್ದು, ಬೀಗವೂ ಹಾಕಬಾರ್ದು. ಇದ್ದದನ್ನು ಇದ್ದಂತೆ ಕಾಣುವ ಸ್ವಚ್ಛ ಹೃದಯವೇ ಪಾರದರ್ಶಕವಾದಂತಹ ನೀರಿನಲ್ಲಿ ನೆಲ ಕಲ್ಲು ಹೇಗೆ ಸ್ಪಷ್ಟವಾಗಿ ಕಾಣುತ್ತೋ ಹಾಗೆ ಮನಸ್ಸಿದ್ರೆ ಆಗ ಸತ್ಯ ಸತ್ಯವಾಗಿಯೇ ಕಾಣುತ್ತೆ. ರಾಡಿ ಮಾಡಿದ ನೀರಿನಲ್ಲಿ, ಆಳದ ನೀರಿನಲ್ಲಿ ಏನಿದೆ ಅಂತ ಹುಡುಕುವುದು ಹೇಗೆ? ಮೊದಲೇ ತಲೆಯಲ್ಲಿ ಕೆಲವು ಸಂಗತಿಗಳನ್ನು ತುಂಬಿಕೊಂಡು ನಾನು ಅನ್ಕೊಂಡ ಜಗತ್ತಿರಬೇಕು ಅಂತ ಭಾವಿಸಿದ್ರೆ ಜಾಡ್ಯವಲ್ಲದೆ ಇನ್ನೇನ್ ಸಿಗುತ್ತೆ? ನಮ್ಮ ತಲೆಗೆ ನಾವೇ ಬೇಲಿ ಹಾಕಿ ಬೀಗ ಹಾಕಿ ಬದುಕುದು ಅನ್ನೋದು ಅಸಂಬದ್ಧ ಶ್ರದ್ಧೆ. ಏನೇ ಹೊಸ್ತು ಚೆನ್ನಾಗಿದ್ರು ಆ ತಲೆಯೊಳಗೆ ಹೋಗುದೇ ಇಲ್ಲ. ಆಮೇಲೆ ಅಪನಂಬಿಕೆ ಒಂದು ದೊಡ್ಡ ಸಿದ್ಧಾಂತ ಆಗಿ ಕೂತ್ಬಿಡುತ್ತೆ. ಅಶ್ರದ್ಧೆಯಲ್ಲೇ ಶ್ರದ್ಧೆ, ಅದೊಂದು ವಿಚಿತ್ರವಾದ ಶ್ರದ್ಧೆ. ಅದಕ್ಕೆ ಕೇಳಿದ್ದು ಶ್ರದ್ಧೆ ಅಂದ್ರೆ ಯಾವ್ದಾಗ್ಬೇಕು ಅಂತ. ಹಾಗಾಗಿ ಯಾರು ಶ್ರದ್ಧೆ ಉಳ್ಳವನು, ದುರ್ಯೋಧನ ಶಕುನಿ ಅವರಿಗೂ ಶ್ರದ್ಧೆ ಇತ್ತು ನಾಸ್ತಿಕ್ಯ ಭಾವದಲ್ಲಿ. ಆದ್ರೆ ಆ ಶ್ರದ್ಧೆ ಅವರನ್ನು ಬೆಳಕಿನ ಕಡೆಗೆ ಕರ್ಕೊಂಡು ಹೋಗ್ಲಿಲ್ಲ. ಹಾಗಾದ್ರೆ ಒಂದರ್ಥ ಆಗುತ್ತೆ, ಬೆಳಕಿನ ಕಡೆಗೆ ಕರ್ಕೊಂಡು ಹೋಗುದು ಶ್ರದ್ಧೆ. ಯಾಕಂದ್ರೆ ಅದೇ ಅರ್ಥವನ್ನ ಹೇಳಿದ್ದು ಶ್ರದ್ಧಾವಾನ್ ಲಭತೆ ಜ್ಞಾನ. ದೇವರಿಲ್ಲ, ಈ ಪುರಾಣ ಎಲ್ಲ ಗೊಡ್ಡು, ಯಾರೋ ಋತ್ವಿಜರು ತಮ್ಮ ಹೊಟ್ಟೆಪಾಡಿಗೆ ಬರ್ಕೊಂಡಿದ್ದು, ಇದೆಲ್ಲ ಅಡಗುಲಜ್ಜಿ ಕಥೆ, ಇದೆಲ್ಲ ಗಂಡಸರು ಮಾಡಿಕೊಂಡದ್ದು, ದೇವತೆಗಳು ಮಾಡಿಕೊಂಡದ್ದು, ಬ್ರಾಹ್ಮಣರು ಮಾಡಿಕೊಂಡದ್ದು ಅಂತ ಈ ತರದ ನೂರಾರು ನಂಬಿಕೆಗಳ ಕಟ್ಟುಪಾಡು ಉಳಿದು ಬಿಟ್ಟಿದೆ. ಕೆಲವು ಮಾಡಿದ್ದಿರಬಹುದು, ಯಾವುದೋ ಅವರವರ ಕಾಲದ ನಂಬಿಕೆಯನ್ನ ದಾಖಲೆ ಮಾಡಿದ್ದಿರಬಹುದು. ಕೆಲವೊಮ್ಮೆ ಕಾಲದಿಂದ ಅದು ಸತ್ಯ ಆಗಿರುತ್ತೆ, ಮುಂದಿನ ಕಾಲಕ್ಕೆ ಅದು ಅಸ್ವಸ್ಥವಾಗುತ್ತೆ. ಅದರ ವ್ಯತ್ಯಾಸವನ್ನ ಗಮನಿಸಿ ಅರ್ಥ ಮಾಡಿಕೊಳ್ಬೇಕಾದುದು ತತ್ತತ್ಕಾಲದ ಜನಾಂಗದ ಜವಾಬ್ದಾರಿ. ಆದರೆ ತನಗೇನೋ ಒಂದು ಕೆಟ್ಟ ಅನುಭವ ಆದ್ಮೇಲೆ ಆ ನಂಬಿಕೆಯೇ ಸತ್ಯ ಅಂತ ಅದರ ಹಿಂದಿನ ಸಂಗತಿಗಳಿಗೆ ಅಥವಾ ಮುಂದೆ ಬರಬಹುದಾದ ವಿಸ್ತಾರ ಚಿಂತನೆಗೆ ಅವಕಾಶ ಕೊಡದಂತೆ ಮನಸ್ಸನ್ನ ಮುಚ್ಚಿ ಹಾಕುವುದು ಕೂಡ ಒಂದು ರೀತಿಯ ಅಸಡ್ಡೆನೆ. ದುರ್ಯೋಧನ ನವಿಶ್ವಸ್ತೆ ಅವಿಶ್ ಆ ನವಿಶ್ವಸೇದ ವಿಶ್ವಸ್ತೆ ವಿಶ್ವಸ್ತೆ ನಾತಿ ವಿಶ್ವಸೇತ್, ವಿಚಿತ್ರವಾದ ಒಂದು ಕಣಿಕನ ನೀತಿಯನ್ನ ಹೇಳ್ತಾನೆ. ನಂಬದವರನ್ನ ನಂಬಬೇಡ, ನಂಬಿದವರನ್ನು ನಂಬಬೇಡ. ಏನಿದು ಅರ್ಥ? ಇದು ವಿಪರೀತ ಶ್ರದ್ಧೆ. ಅಂದ್ರೆ ಲೋಕದಲ್ಲಿ ಯಾರು ತಾಯಿ ಕೂಡ ಮಗು ಹಠ ಮಾಡದೇ ಇದ್ರೆ ಹಾಲು ಕೊಡಲ್ಲ ಅನ್ನೋ ಏನೋ ಒಂದು ಹುಚ್ಚುಗಾದೆ ಇದೆ. ಅದು ಎಲ್ಲೋ ಕೆಲವು ಕಡೆ ಅವರಿಗಾದ ಅನುಭವವನ್ನು ಎಲ್ಲರ ಮೇಲೆ ಹೇರುವ ಒಂದು ವಿಪರೀತ ಜ್ಞಾನ ಅದು. ತಾಯಿ ಅಂತ ಆಗಿದ್ದರೆ ಅವಳು ಕೊಟ್ಟೆ ಕೊಡ್ತಾಳೆ, ಮಗುವಿನ ಅಗತ್ಯವನ್ನು ಗಮನಿಸ್ತಾಳೆ, ಮರ್ತೋಗ್ಬೋದು ಎಲ್ಲೋ ಒಂದು ಕ್ಷಣ. ಆದ್ರೆ ಅದರ ಉದ್ದೇಶ ಮಗುವಿಗೆ ಕೇಳಿದಾಗ ಮಾತ್ರ ಕೊಡ್ಬೇಕು, ಕೇಳದೇ ಇದ್ದಾಗ ಅಲ್ಲ ಅನ್ನೋ ಭಾವ ಅಲ್ಲ ಅದು.
ಈಗಿನವರು ಹಾಗಿರ್ಬೋದು, ಆ ತತ್ಕಾಲದ ಆ ದುಡಿಮೆಯ ಭಾರಕ್ಕೆ ಬಿದ್ದವರು. ನಾವು ಹೇಳುದು ನಾಗರಿಕತೆ, ದುಡಿಮೆ ಅಂತ. ಈಗಲೂ ಒಂದರ್ಥದಲ್ಲಿ ಸ್ಲೇವರಿನೇ. ಯಾವುದೋ ಸಂಸ್ಥೆಗೆ, ಯಾವುದೋ ವ್ಯವಸ್ಥೆಗೆ ನಾವು ನಮ್ಮನ್ನ ಒಗ್ಗಿಸಿಕೊಂಡಾಗಿದೆ. ಆದ್ರೆ ಹೇಳಲಿಕ್ಕೆ ನಾವು ಸ್ವತಂತ್ರರು ಅನ್ನುವ ಭ್ರಮೆಯಿಂದ ಇದೆ ಮನಸ್ಸು. ಅದರಿಂದಾಗಿ ಒಳ್ಳೆಯ ಶ್ರದ್ಧೆ ಇದ್ರೆ ಮಾತ್ರ ಜ್ಞಾನ ಬರ್ಲಿಕ್ಕೆ ಸಾಧ್ಯ ಇದೆ. ಶ್ರದ್ಧೆ ಹಾಳಾಯಿತು ಅಂದ್ರೆ ಅದು ಅಜ್ಞಾನದ ಹೆಬ್ಬಾಗಿಲಾಗಿ ಕೂತ್ಕೊಂಡ್ಬಿಡುತ್ತೆ. ಅದರಿಂದಾಗಿ ತೆರೆದ ಹೃದಯದಿಂದ ಕಾಣುವ ಸಂಗತಿ ಅದು ಬೆಳಕಾಗಿರುತ್ತೆ. ಬೇಲಿ ಇರುವಂತಹ ಮನಸ್ಸಿನ ಮನಸ್ಸಿಗೆ ಅಥವಾ ಬೀಗ ಹಾಕಿದ ಮನಸ್ಸಿಗೆ ಕಾಣುವಂಥದ್ದು ಒಳಗೆ ಕೊಳೆತ ತನ್ನ ಅರಿವೇ ನಾರುವ ಸ್ಥಿತಿಯ ಅಜ್ಞಾನ. ಕೆಲವರಿಗೆ ಪೂರ್ವದಲ್ಲಿ ಗೀತೆ ಅನ್ನೋದನ್ನು ಒಪ್ಪಬಾರ್ದಪ್ಪ, ಅದೆಲ್ಲ ಬರೀ ಅಡಗುಲಜ್ಜು ಕತೆ ಅಂತ ಶುರುವಿಗೆನೆ ಗೀತೆ ಓದೋ ಮುಂಚೆನೆ ಅದರ ಬಗ್ಗೆ ಒಂದು ಇದೆಲ್ಲ ಅವರವರಿಗೆ ತಮ್ಮ ರಕ್ಷಣೆಗೋಸ್ಕರ ಮಾಡಿಕೊಂಡ ವಿಧಿ ನಿಯಮಗಳು, ಇದು ಶಾಸ್ತ್ರೀಯ ವ್ಯವಸ್ಥೆ ಅಂತ ಅನ್ನೋದೇ ಯಾವುದೋ ಒಂದು ಜನಾಂಗದ, ಯಾವುದೋ ಒಂದು ವರ್ಗದ, ಯಾವುದೋ ಒಂದು ಮತದ ಅಭಿಪ್ರಾಯವನ್ನ ಗಟ್ಟಿ ಮಾಡ್ಲಿಕ್ಕೋಸ್ಕರ ಇರುವಂಥದ್ದು ಅಂತ ಈಗ ಇವತ್ತಿಗೂ ನಂಬಿಕೆ ಇದೆ. ಗೀತೆ ಅಂದ್ರೆ ಕೋಪ ಬರುತ್ತೆ, ಶಾಸ್ತ್ರ ಅಂದ್ರೆ ಸಿಟ್ಟು ಬರುತ್ತೆ, ರಾಮಾಯಣ ಅಂದ್ರೆ, ಮಹಾಭಾರತ ಅಂದ್ರೆ, ವೇದವ್ಯಾಸರು ಅಂದ್ರೆ, ಅಥವಾ ಯಾವುದೇ ಒಂದು ಪೂರ್ವಕಾಲದ ಚಿಂತನೆಗಳು ಅಂತ ಹೇಳಿದ್ರೇನೆ ಕೇಳಿಲ್ಲ. ನಾನು ಹೇಳುದೀಗ ಅದರಲ್ಲಿ ಏನೋ ಒಂದು ವಿಷಯ ತಿಳಿದು ಅದರ ಮೇಲಿನ ಒಂದು ಅಭಿಪ್ರಾಯದಲ್ಲಿ ನನಗೆ ಒಪ್ಪಿಗೆ ಇಲ್ಲ ಅನ್ನೋದು ಬೇರೆ ಅರ್ಥ. ಪುಸ್ತಕನೂ ತೆಗೆದು ನೋಡಿಲ್ಲ, ಅದರ ಹಣೆಪಟ್ಟಿಯನ್ನು ನೋಡಿಲ್ಲ, ಅದರ ಒಳಗೆ ಏನಿದೆ ಅನ್ನೋದು ಗೊತ್ತಿಲ್ಲ. ಯಾವುದೋ ಒಂದು ಆ ದೌರ್ಬಲ್ಯದ ಮಾತಿನ ಹಿನ್ನೆಲೆಯಲ್ಲಿ ಸಕಲವೂ ದೌರ್ಬಲ್ಯದ ಬೆಳೆ ಅಂತ ಭಾವಿಸುವುದರಲ್ಲಿ ಅರ್ಥ ಇಲ್ಲ. ನಾವು ಓದಿ, ಇಷ್ಟು ಓದಿದ್ರೂ ಸಮಸ್ಯೆ ಇದೆ. ಈಗ ಇತಿಹಾಸಕಾರರಾಗಿ ಕೆಲವರಿಗೆ ನಾವು ಬೆಲೆ ಕೊಡಬೇಕು. ಅವರು ಧರ್ಮಶಾಸ್ತ್ರದ ಅನುವಾದವನ್ನು ಓದಿ ಅದರ ಪ್ರಕಾರ ಸುಟ್ಟಾಕ್ಬೇಕು ಗ್ರಂಥಗಳನ್ನ ಅಂತ ಮಾತಾಡುವುದ್ರಿಂದ ನಿಜವಾಗ್ಲೂ ನಾವು ದಡ್ಡರಾಗ್ಬೇಕು ಆ ವಿಷಯದಲ್ಲಿ. ಯಾಕಂದ್ರೆ ಎಷ್ಟೋ ಸರ್ತಿ ವಧ ಅನ್ನುವ ಶಬ್ದ ಬೇರೆ ಬೇರೆ ಅರ್ಥದಲ್ಲಿರುತ್ತೆ. ಅವರ ಸಂಪತ್ತನ್ನು ವಶಪಡಿಸಿಕೊಳ್ಳುವುದೇ ವಧ ಆಗಿರುತ್ತೆ. ಅವರ ಹೆಸರಿಗೆ ಅಂಟಿಕೊಂಡಿದ್ದ ಪದವಿಗಳನ್ನ ಕಿತ್ತುಕೊಳ್ಳುವುದೇ ವಧ ಆಗಿರುತ್ತೆ. ಹಾಗಾಗಿ ವಧ ಅಂದ ತಕ್ಷಣ ಕೊಲ್ಲುವುದು ಅಂತಾನೆ ಅರ್ಥ ಆಗ್ಬೇಕಾಗಿಲ್ಲ. ಇದು ಸುಮ್ಮನೆ ಒಂದು ಶಬ್ದ ಹೇಳಿದ್ದು. ಇಂತಹದ್ದು ಶಾಸ್ತ್ರಗಳಲ್ಲಿ ಎಷ್ಟೋ ತರದ ಪದಗಳು ಶಿಕ್ಷೆ ರೂಪದಲ್ಲಿ, ಅಥವಾ ಅನ್ಯಾಯ ಮಾಡಿದವರನ್ನ ಶಿಕ್ಷಣದ ರೂಪದಲ್ಲಿ ತಿದ್ದುವ ಮಾತುಗಳಿಗೆ ನ್ಯಾಯಯುತವಾದ ಪ್ರಾಮಾಣಿಕವಾದ ಅರ್ಥವನ್ನ ಮರೆತು ನಾವು ಯಾವುದೋ ವಿದೇಶಿಯರು ಈ ಸಂಸ್ಕೃತಿಯ ಬೇಸಿಕ್ಕು ಗೊತ್ತಿಲ್ಲದವರೆಲ್ಲ ಮಾಡಿದ ಅನುವಾದಗಳನ್ನಿಟ್ಟುಕೊಂಡು ಎಷ್ಟೋ ಸರ್ತಿ ರಾಮಾಯಣ ಮಹಾಭಾರತ ಸ್ಮೃತಿ ಗ್ರಂಥಗಳನ್ನೆಲ್ಲ ನಾವು ಇವತ್ತು ವಿರೋಧಿಸುವುದನ್ನು ನೋಡುತ್ತೇವೆ. ಸಂಸ್ಕೃತವನ್ನು ಚೆನ್ನಾಗಿ ತಿಳಿದದ್ದು ಹೌದಾದರೆ ಅದು ಇಂಟರ್ಪ್ರಿಟೇಷನ್ ಅಲ್ಲ, ಅದು ಶಾಸ್ತ್ರದ ಸಹಜವಾದ ನಡೆ. ಶಾಸ್ತ್ರದ ನಡೆಯಲ್ಲಿ ತತ್ತತ್ ಕಾಲದ ವೈಶಿಷ್ಟ್ಯ ಗಮನಿಸಬೇಕು, ತತ್ತದ್ ಆಯುಷ್ಯವನ್ನ ಗಮನಿಸಬೇಕು, ತತ್ತತ್ ಕಾಲದ ವೈಶಿಷ್ಟ್ಯಗಳನ್ನ ಗಮನದಲ್ಲಿಟ್ಟುಕೊಂಡು ಧರ್ಮಶಾಸ್ತ್ರಕ್ಕೆ ಅರ್ಥ ಮಾಡಬೇಕು. ಕೆಲವು ಆ ಕಾಲದಲ್ಲಿ ಕೆಲವು ಪಾರಾಶರ ಸ್ಮೃತಃ ಅಂತ ಮಾತು ಬರುತ್ತೆ. ಕೆಲವು ವಿಷಯದಲ್ಲಿ ಬದಲಾವಣೆ ಉಂಟಾದಾಗ ಪಾರಾಶರ ಸ್ಮೃತಿಯನ್ನು ಅನುಸರಿಸಬೇಕು ಹೊರತು ಎಲ್ಲ ಅನು ಸ್ಮೃತಿಗಳನ್ನು ಅನು ಅನುಸರಿಸಬೇಕಾಗಿಲ್ಲ ಅಂತ. ಅಂತಹ ಯಾಜ್ಞವಲ್ಕ್ಯ ಸ್ಮೃತಿ, ಪಾರಾಶರ ಸ್ಮೃತಿ, ಎಲ್ಲದಕ್ಕಿಂತ ಕೃಷ್ಣ ಸ್ಮೃತಿಯ ಬಗ್ಗೆ ನಾವೀಗ ಗಮನ ಹರಿಸೋಣ. ಉಳಿದಿದ್ದೆಲ್ಲ ಅದು ಅಧ್ಯಯನದ ಕೊರತೆಯಿಂದ ಆಗತ್ತೆ. ಆದ್ರೆ ತತ್ ಎಲ್ಲ ಕಾಲಕ್ಕೂ ಸಲ್ಲುವಂಥದ್ದು ಈ ಸ್ಮೃತಿಗಳಾದ್ರೆ ಕೆಲವೊಂದು ಕಾಲಕ್ಕೆ ಅದರ ಒಪ್ಪಿಗೆ ಇರುವುದಿಲ್ಲ. ಆದ್ರೆ ಕೃಷ್ಣ ಸ್ಮೃತಿ ಇದು ಎಲ್ಲ ಕಾಲಕ್ಕೂ ಆಗುವಂಥದ್ದು. ಇದನ್ನೂ ಕೂಡ ನಿರಾಕರಿಸಿ ಇಲ್ಲಿ ಹೇಳಿದ ಸಂಗತಿಗಳು ಅಸಂಬದ್ಧ. ಎಷ್ಟು ವಿಚಿತ್ರವಾದ ನಂಬಿಕೆಗಳು ಇವತ್ತು ಬೆಳೀತಾ ಇದೆ ಅಥವಾ ಬೆಳೆಸ್ತಾ ಇದ್ದಾರೆ ಅಂತಂದ್ರೆ, ಆ ಗೀತೆಯಲ್ಲಿ ಆಶ್ಚರ್ಯ, ಅಂಥ ನಂಬಿಕೆಗಳಿಗೂ ಅವಕಾಶವಿಲ್ಲದಂತೆ ಅದು ತೆರ್ಕೊಳ್ಳುತ್ತೆ. ಆ ಪ್ರಸಂಗ ಬಂದಾಗ ಅದನ್ನು ಮತ್ತೊಮ್ಮೆ ನೋಡೋಣ. ಆದರೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ಅನ್ನುವುದು ಮಾತ್ರ ಅತ್ಯಂತ ಸತ್ಯವಾದ ಮಾತು. ನನಗೆ ಭಗವಾನ್ ವಾಚ ಬೇಡ, ನನಗೆ ನನಗೆ ತಲೆಯಲ್ಲಿ ಏನ್ ಹೊಳೆಯುತ್ತೋ ಅದೇ ಸಾಕು ಅಂತ ಈ ರೀತಿ ಅಶ್ರದ್ಧೆಯಿಂದ ತಿರಸ್ಕರಿಸುವ ಮಂದಿ ಇದ್ದಾರೆ. ಇದೇ ನಿಜವಾಗಿ ಅಶ್ರದ್ಧೆ ಅಂದ್ರೆ. ಶ್ರದ್ಧೆ ಇಲ್ಲದೆ ಇದ್ದಾಗ ಈ ದಾರಿ ತೆರೆದುಕೊಳ್ಳುವುದೇ ಇಲ್ಲ. ದೇವರಲ್ಲಿ ನಂಬಿಕೆ ಇರಬೇಕು, ಪರಲೋಕದ ಅಸ್ತಿತ್ವದ ಬಗ್ಗೆ ಗೊತ್ತಿರಬೇಕು, ಸಾಧನೆಯ ಮಾರ್ಗ ಅಂತ ಒಂದಿದೆ ಅಂತ ತಿಳಿದಿರಬೇಕು, ವೇದೋಪನಿಷತ್ತುಗಳಿಗೆ ಅರ್ಥ ಇದೆ ಅನ್ನೋದು ನಮಗೆ ಗೊತ್ತಾಗಬೇಕು. ದಾರಿ ತೋರುವ ಗುರುವಿನಲ್ಲಿ ನಾವು ನಮ್ಮನ್ನ ಒಪ್ಪಿಸಿಕೊಳ್ಬೇಕು. ಆಗ ಮಾತ್ರ ಜ್ಞಾನಂ ಲಭತೆ. ಇಷ್ಟು ಶ್ರದ್ಧೆಗಳಿಲ್ಲದೆ ಹೋದಾಗ, ಗುರುಗಳಲ್ಲಿ ನಮ್ಮ ನಂಬಿಕೆ ಕಮ್ಮಿಯಾದಾಗ, ಅಥವಾ ಆ ಗ್ರಂಥದ ವಿಷಯಗಳಲ್ಲಿ ನಮ್ಮ ಅಭಿಪ್ರಾಯ ತುಚ್ಛವಾದಾಗ ನಾವು ಕತ್ತಲೆಯ ಬೇರೆ ದಾರಿಯತ್ತ ಸಾಗುವುದು ದಿಟ್ಟ. ಈಗ ತತ್ಪರ ಅನ್ನುವ ಶಬ್ದವನ್ನ ಹೇಳಿದ್ರು. ಗುರುಗಳ ಉಪಾಸನೆಯ ಪರ, ಅದು ಒಂದರ್ಥ. ಆದ್ರೆ ಆ ಆಯ್ಕೆಯು ಕಷ್ಟವೇ ಇದೆ. ಅಷ್ಟು ಸುಲಭದಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕಾಗಲ್ಲ. ಜ್ಞಾನದ ವೃದ್ಧಿಗಾಗಿ ಮನಸ್ಸನ್ನು ತೆರೆದಿಡಬೇಕು ಅನ್ನುವುದು ಒಂದರ್ಥ. ಶ್ರದ್ಧೆ ಇದ್ದಾಗ ಅನುಷ್ಠಾನದಲ್ಲಿ ಒಂದು ದೃಢತೆ ಬರುತ್ತೆ, ಅದೂ ಬೇಕು, ಅದು ಇಲ್ಲದೆ ಇದ್ರೆ ಸಾಧ್ಯ ಇಲ್ಲ. ಆದ್ರೆ ನಿಜವಾದ ಶ್ರದ್ಧೆ ಅನ್ನುವ ಶಬ್ದ ಎಲ್ಲಿ ಬಂದು ನಿಲ್ಲತ್ತೆ ಅಂದ್ರೆ, ಗೀತೆಯ ಈ ಅರ್ಥಕ್ಕೆ ಬಹಳ ಜನ ಶ್ರದ್ಧೆ ಅನ್ನೋದನ್ನ ತುಂಬಾ ಅರ್ಥದಲ್ಲಿ ಹೇಳಿದ್ದಾರೆ. ಎಲ್ಲಾ ಶ್ರದ್ಧೆಗಳು ಕೂಡ ಒಂದೊಂದು ಕಾರಣಕ್ಕೆ ಒಂದೊಂದು ಸೀಮಿತ ವ್ಯವಸ್ಥೆಯೊಳಗೆ ಸತ್ಯವೇ. ಆದ್ರೆ ಅದು ಕೊನೆಗೆ ಬರಬೇಕಾದದ್ದು ಆ ಶ್ರದ್ಧೆ ಅನ್ನೋದು ಎಲ್ಲಿ ಅಂದ್ರೆ ತತ್ಪರಃ, ಕಣ್ಣಿಗೆ ಕಾಣದ ಆದರೆ ಎಲ್ಲಾ ಶಾಸ್ತ್ರಗಳು ಕೈ ನೀಡಿ ತೋರಿಸಿದ ತತ್ವ ಭಗವತ್ ತತ್ವ. ಆ ತತ್ವಕ್ಕೆ ಪರ, ತತ್ವಪರನಾಗಿ ಬದುಕುವುದು ಅನ್ನೋದು ಶ್ರದ್ಧೆ. ಅದು ಶ್ರದ್ಧಾವಾನ್. ನಾರಾಯಣನೊಬ್ಬನೇ ಪರದೇವತೆ. ಸನಾರಾಯಣ ಏವ ಪರಃ ತಸ್ಮಾದುತ್ತಿಷ್ಠೋ ಉತ್ಕೃಷ್ಟೋ ಯಸ್ಯ ಸ ತತ್ಪರಃ ಅನ್ನುವ ಶಬ್ದವನ್ನ ತತ್ಪರ ಅಂದ್ರೆ ನಾರಾಯಣನೇ ಪರ, ಸರ್ವಸ್ಮಾದುತ್ತಮ ಸರ್ವಸ್ಮಾದುತ್ಕೃಷ್ಟ ಅಂತ ಯಾರ ತಿಳಿದಿರ್ತಾನೋ ಅವನು ತತ್ಪರ ಅನ್ನುವ ಶಬ್ದವನ್ನು ಹೇಳಿದ್ದಾರೆ. ಇಲ್ಲಿ ಪಾಠಾಂತರ ಮತ್ಪರ ಅಂತ ಕೆಲವರದ್ದಿದೆ. ಅದಾದ್ರೂ ಮತ್ಪರ ಅನ್ನುವ ಶಬ್ದವೂ ಕೂಡ ಪೂರ್ವದಲ್ಲಿ ಅಹಮೇವ ಸರ್ವಸ್ಮಾದುತ್ಕೃಷ್ಟ ಅಂತ ಭಾಷ್ಯದ ವಚನ. ನಾನೇ ಎಲ್ಲರಿಗಿಂತ ಹಿರಿದು ಅನ್ನುವ ತಿಳುವಳಿಕೆ ಯಾರಿಗಿರುತ್ತೋ ಅವನು ಮತ್ಪರಃ. ಮತ್ತೊಂದು ಅಂಶ ಬಂದದ್ದು ಜಿತೇಂದ್ರಿಯ ಸಂಯತ. ಚತುರ್ಮುಖನಿಂದ ಹಿಡಿದು ಹುಲ್ಲುಗರಿಯ ತನಕ ಎಲ್ಲವೂ ನಿಸ್ಸಾರ. ಅದರಲ್ಲಿ ಯಾವ ತಾ ತಾತ್ ಏನು ದೀ ದೀರ್ಘಕಾಲಿಕವಾದ ನೆಲೆದಾಣ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಹಾ ಬ್ರಹ್ಮ ಸಂಭ ಪರ್ಯಂತಂ ಅಸಾರಂ ಚಾಪ್ಯ ನಿತ್ಯಕಂ ವಿಜ್ಞಾಯ ಜಾತ ವೈರಾಗ್ಯ ವಿಷ್ಣುಪಾದೈಕ ಸಂಶಯ. ಇದು ಸಂಯತೇಂದ್ರಿಯ. ಚತುರ್ಮುಖನಿಂದ ಹಿಡಿದು ಹುಲ್ಲು ಕಡ್ಡಿಯ ತನಕದ ಎಲ್ಲ ಸತ್ ಸತ್ಯಗಳು, ಎಲ್ಲ ವಸ್ತುಗಳು ಕೂಡ ಅದು ಶಾಸ್ತ್ರದ ತಿರುಳಲ್ಲ, ಅಸಾರ. ಶಾಸ್ತ್ರದ ತಿರುಳಿಗೆ ಅಂಟಿಕೊಂಡ ಹೊರಗಿನ ತೊಗಟೆಗಳು. ಅನಿತ್ಯಕಂ ಜಾತವೇ ಈ ರೀತಿ ವಿಜ್ಞಾಯ, ಇದೆಯೋ ನಿತ್ಯ ಅಲ್ಲ. ಬ್ರಹ್ಮನ ಪದವಿಯು ಕೂಡ ಶಾಶ್ವತ ಅಲ್ಲ. ಲೋಕದ ದೃಷ್ಟಿಯಿಂದ ಬಹಳ ದೀರ್ಘಕಾಲದ ಆಯುಷ್ಯ ಅಂತ ಅನ್ನಿಸಿ ಅದನ್ನು ಶಾಶ್ವತ ಅಂತ ಭಾವಿಸಬಹುದು, ಆದರೆ ಅದು ಶಾಶ್ವತ ಅಲ್ಲ. ಕೃಷ್ಣನೇ ಈ ಮಾತನ್ನ ಬೇರೆ ಸಂದರ್ಭಗಳಲ್ಲಿ ಹೇಳಿದ್ದಾನೆ ಕೂಡ. ಆ ಬ್ರಹ್ಮ ಸಮ ಪರ್ಯಂತಂ ಹರಿಯದ್ ಬ್ರಹ್ಮಣೋ ವಿದುಹು ಅಲ್ಲ, ಏನದು ಅಲ್ಲಿಯ ತನಕದ ಮನೆ ಭುವನ, ಅಲ್ಲಿಯ ತನ ಆ ಆ ಬ್ರಹ್ಮ ಭುವನ ಲೋಕ ಲೋಕ ಪುನರಾವರ್ತಿನೋರ್ಜುನ ಅಂತ ಅನಿತ್ಯತ್ವದ ಬಗ್ಗೆ ಕೃಷ್ಣನೇ ಮಾತು ಹೇಳಿದ್ದಾನೆ. ಇದನ್ನ ವಿಜ್ಞಾಯ ತಿಳಿದು ಜಾತ ವೈರಾಗ್ಯ, ಈ ಅಶಾಶ್ವತವಾದ ವಸ್ತುವಿನ ಕಡೆಗೆ ಗಮನ ಹರಿಸದೆ ವಿಷ್ಣು ಪಾದೈಕ ಸಂಶಯ, ಭಗವತ್ಪಾದದಲ್ಲಿ ನಿರಂತರ ಮನಸ್ಸನ್ನ ಇಟ್ಟವ ತತ್ಪರ ಅಂತ ಅನಿಸಿಕೊಳ್ತಾನೆ. ಇದು ತತ್ಪರತೆ. ಅವನು ಪರ ಅಂತ ಒಂದು ಭಾವ, ಎಲ್ಲವೂ ಅವನ ಪರವಾಗಿಯೇ ನಡೀತಾ ಇದೆ ಅಂತ. ಒಳಗಿನಿಂದ ನಮ್ಮ ಎಚ್ಚರ, ಏನೇ ನಡೆದ್ರೂ ಅವನಿಂದ ಆಯ್ತು ಅಂತನ್ನುವ ಆ ಶ್ರದ್ಧಾ ಅನ್ನೋದಕ್ಕೆ ಸೇರಿಕೊಂಡ ಒಂದು ಸಾಧನ ಭಾಗವಾಗಿ ತತ್ಪರ ಶಬ್ದವನ್ನು ಗಮನಿಸ್ತಾ ಇದ್ದಾರೆ. ಸಂಯತೇಂದ್ರಿಯತ್ವವು ಕೂಡ ತತ್ಪರತ್ವವನ್ನೇ ಹೇಳ್ತಾ ಇದೆ. ಇದರಿಂದ ಅಪರೋಕ್ಷ ಜ್ಞಾನ, ಜ್ಞಾನದ ಲಾಭ ಪರಾಂ ಶಾಂತಿಂ ಅಧಿಗಚ್ಚತಿ, ಶ್ರೇಷ್ಠವಾದ ಒಳಹೃದಯದ ಮರ್ಮವನ್ನ ಆತ ಅರಿತುಕೊಳ್ತಾನೆ. ಶಾಂತಿಂ ಅಧಿಗಚ್ಚತಿ. ನಿರ್ಬಾಣ ಅನ್ನುವ ಶಬ್ದವನ್ನು ಬಳಸಿದ್ದಾನೆ. ನಿರ್ಬಾಣ ಅಂದ್ರೆ, ಬಾಣ ಅಂದ್ರೆ ಶರೀರ, ನಿರ್ಬಾಣ ಅಂದ್ರೆ ಈ ತಾತ್ಕಾಲಿಕವಾದ ನಶ್ವರವಾದ ಶರೀರವನ್ನ ಬಿಟ್ಟು ಸತ್ಯವಾದ ತಾತ್ವಿಕವಾದ ಸಾರ್ವಕಾಲಿಕವಾದ ಹುಟ್ಟುತ್ತಲೇ ಜೊತೆಗಿದ್ದ ಶರೀರದ ಬಗ್ಗೆ ಆತನಿಗೆ ಅರಿವು ಬರುವುದು ಸುಲ ಸುಲಭವಾಗತ್ತೆ. ಅದು ಅಚಿರ ಶಾಂತಿ. ಅಚಿರೇಣ ಶಾಂತಿಂ ಅಧಿಗಚ್ಚತಿ. ಯಾಕೆಂದ್ರೆ ಮುಕ್ತಿಯ ಬಗ್ಗೆ ಹೇಳ್ತಾ ಇರುವುದು ಜ್ಞಾನದ ಫಲ ಒಂದು ಸಮಾಧಾನ, ಎರಡನೇದು ಆ ಅವ್ಯವಸ್ಥೆಯಿಂದ ಮನಸ್ಸಿನ ಬಿಡುಗಡೆ.
ಶಾಂತಿ ಅನ್ನೋ ಶಬ್ದದ ಅರ್ಥ ತಿಳ್ಕೊಳ್ಬೇಕು ಅಂದ್ರೆ ಶಮೋ ಮನ್ನಿಷ್ಠತಾ ಬುದ್ಧೇಹೇ, ಭಗವಂತನಲ್ಲಿ ಬುದ್ಧಿ ಸದಾ ನೆಲೆಗೊಳ್ಳುವುದು ಅಂತ ಅರ್ಥ. ಹಾಗಾದ್ರೆ ಶಾಂತಿ ಆಗುವುದು ಅಂದ್ರೆ ಏನು? ಅದೇ ಶಮ ಶಬ್ದದ ಅಂತ. ಪರಮಾತ್ಮನಲ್ಲಿ ಪೂರ್ತಿಯಾಗಿ ಮನಸ್ಸನ್ನ ಒಪ್ಪಿಸುವುದು ಶಾಂತಿ. ಅಲ್ಲಿ ತನಕ ಪ್ರಪಂಚದ ಜೊತೆ ಜೊತೆಗೆ ಮನಸ್ಸನ್ನ ಕೊಂಡು ಹೋಗುದಿತ್ತು. ಯಾವಾಗ ಅನುಭವಕ್ಕೆ ಬರುತ್ತೆ, ಎಲ್ಲ ಅನುಭವಗಳು ಕೂಡ ಶಾಂತಿ ಸ್ವರೂಪವನ್ನ ಹೇಳ್ತಾ ಇದೆ, ಆನಂದದ ತುತ್ತ ತುದಿಯನ್ನ ಕರ್ಕೊಂಡು ಹೋಗ್ತಾ ಇದೆ ಅಂತ ತಿಳಿಸಿಕೊಡುವುದು ಮುಖ್ಯವಾದ ಸಂಗತಿ. ದೇವರಲ್ಲಿ, ಶಾಸ್ತ್ರದಲ್ಲಿ, ಗುರುಗಳಲ್ಲಿ ನಂಬಿಕೆ ಉಳ್ಳವನು ಅಂದ್ರೆ ಶ್ರದ್ಧಾವಾನ್, ಭಗವಂತನ ಹಿರಿಮೆಯಲ್ಲಿ ನಿಷ್ಠೆ ಉಳ್ಳವನು, ಸಂಯತೇಂದ್ರಿಯ ಇಂದ್ರಿಯಗಳನ್ನು ಚೆನ್ನಾಗಿ ನಿಯಂತ್ರಣದಲ್ಲಿ ಇರಿಸಿಕೊಂಡವನು ಜ್ಞಾನಂ ಅಪರೋಕ್ಷ ತಿಳಿವನ್ನು ಲಭತೆ ಹೊಂದುತ್ತಾನೆ. ಜ್ಞಾನಂ ಅಪರೋಕ್ಷ ಜ್ಞಾನವನ್ನು ಲಬ್ಧ್ವಾ ಪಡೆದು ಅಚಿರೇಣ ಕೂಡಲೇ ಪರಾಂ ಸಿದ್ಧಿರೂಪವಾದ ಆನಂದಮಯವಾದ ಶಾಂತಿಂ ಅಚಲವಾದ ಭಗವನ್ ನಿಷ್ಠೆಯನ್ನು ಅಧಿಗಚ್ಚತಿ ಹೊಂದುತ್ತಾನೆ, ಅನುಭವಿಸುತ್ತಾನೆ ಅಂತಾಯ್ತು. ಮತ್ತೆ ಯಾರಿಗೆ ಸಿಗಲ್ಲ ಅನ್ನೋದನ್ನ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ನಾಳೆ ಅದರ ಚಿಂತನೆಯನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿ ಪ್ರಿಯತಾಂ ಕೃಷ್ಣಾರ್ಪಿತಮಸ್ತು.